ಆಡಳಿತ ಮತ್ತು ಜಿಲ್ಲಾ ಪಂಚಾಯತ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಹಯೋಗದಲ್ಲಿ ಸರ್ಕಾರ ನಿರ್ದೇಶನದ ಪ್ರಕಾರ ಇದೇ ತಿಂಗಳು ಇಪ್ಪತ್ತ ನಾಲ್ಕು ಮತ್ತು ಇಪ್ಪತ್ತ ಐದರಂದು ಎರಡು ದಿನಗಳ ಕಾಲ ರಾಜ್ಯ ಮಟ್ಟದ ಜನಪರ ಉತ್ಸವವನ್ನು ಆಯೋಜನೆ ಮಾಡಲಾಗಿದೆ. ಇದು ನಮ್ಮ ವಿಶೇಷ ಘಟಕ ಯೋಜನೆಯಲ್ಲಿ ಬರ್ತಾ ಇರ್ತಕ್ಕಂಥ ವಿಶೇಷವಾದಂಥ ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮವನ್ನು ಅಂದು ಇಪ್ಪತ್ತ ನಾಲ್ಕನೇ ತಾರೀಕು ನಮ್ಮ ಜಿಲ್ಲಾ ಮಾನ್ಯ ಉಸ್ತುವಾರಿ ಸಚಿವರಾದಂಥ ಸನ್ಮಾನ್ಯ ಶ್ರೀ ಬಿ ಎ ಸುರೇಶ್ ಅವರು ಅದನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ. ಮತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಸಚಿವರಾದಂಥ ಮಾನ್ಯ ತಂಗಡಿಗೆ ಸಾಹೇಬರು ಕೂಡ, ಶಿವರಾಜ್ ತಂಗಡಿಗೆ ಸಾಹೇಬರು ಕೂಡ ಭಾಗವಹಿಸ್ತಾ ಇದ್ದಾರೆ. ಮತ್ತು ಜಿಲ್ಲೆಯ ಎಲ್ಲ ಮಾನ್ಯ ಶಾಸಕರುಗಳು ಹಾಗೂ ಸಂಸದರು ಕೂಡ, ಜನಪ್ರತಿನಿಧಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಈ ಒಂದು ಕಾರ್ಯಕ್ರಮ ರಾಜ್ಯ ಮಟ್ಟದ ಒಂದು ಜನಪರ ಉತ್ಸವ ಆದ್ರಿಂದ ಈ ಜನಪರ ಉತ್ಸವಕ್ಕೆ ಕರ್ನಾಟಕ ರಾಜ್ಯದ ಮೂಲೆ ಮೂಲೆಗಳಿಂದ, ಎಲ್ಲ ಜಿಲ್ಲೆಗಳಿಂದ ಕಲಾ ತಂಡಗಳು ಭಾಗವಹಿಸ್ತಾ ಇದ್ದಾವೆ. ಸೊ ಹೀಗಾಗಿ ಸುಮಾರು ಒಂದು ಸಾವಿರಕ್ಕೂ ಹೆಚ್ಚು ವಿವಿಧ ಕಲಾ ತಂಡಗಳು ಭಾಗವಹಿಸುವ ನಿರೀಕ್ಷೆ ಇದೆ. ಇದಕ್ಕೆ ಈಗಾಗಲೇ ನಾವು ಒಂದಷ್ಟು ಸಮಿತಿಗಳನ್ನು, ನಾವು ಪೂರಕವಾದಂಥ ಸಮಿತಿಗಳನ್ನು ನೇಮಕ ಮಾಡಿಕೊಂಡು ಅಧಿಕಾರಿಗಳು ಈ ಕೆಲಸವನ್ನು ವಹಿಸಿದ್ದೇವೆ. ಮತ್ತು ಇವತ್ತಿನ ಈ ಸಭೆಯಲ್ಲಿ, ಪೂರ್ವಭಾವಿ ಸಭೆಯಲ್ಲಿ ನಮ್ಮ ಸ್ವಾಗತ ಸಮಿತಿಯಲ್ಲಿರ್ತಕ್ಕಂಥ ಹಿರಿಯ ಜಾನಪದ ಕಲಾವಿದರುಗಳು ಹಾಗೂ ನಾಯಕರುಗಳು ಹಾಗೂ ನಮ್ಮ ಜನಪ್ರತಿನಿಧಿಗಳು ಕೆಲವು ಮುಖ್ಯವಾದಂಥ ಸಲಹೆಗಳನ್ನು ಕೊಟ್ಟಿದ್ದಾರೆ. ಆ ಸಲಹೆಗಳನ್ನು ಕೂಡ ನಾವು ಸೇರಿಸಿಕೊಂಡು ಅತ್ಯಂತ ಅರ್ಥಪೂರ್ಣವಾದಂಥ ಮತ್ತು ನಮ್ಮ ಈ ಸ್ಥಳೀಯವಾಗಿ ಇರ್ತಕ್ಕಂಥ ಕಲಾವಿದರುಗಳಿಗೆ, ಜಾನಪದ ಹಾಡುಗಾರರಿಗೆ, ತತ್ವಪದಕಾರರಿಗೆ, ಆ ಸಮುದಾಯದಿಂದ ಬರ್ತಕ್ಕಂಥ ಎಲ್ಲ ಪ್ರತಿಭಾನ್ವಿತರಿಗೆ ಒಂದು ವೇದಿಕೆಯನ್ನು ಕಲ್ಪಿಸ್ಕೊಡ್ಬೇಕು ಅಂತ ಹೇಳಿ ಒಟ್ಟು ಮೂರು ವೇದಿಕೆಗಳನ್ನು ಮಾಡ್ತಾ ಇದ್ದೀವಿ. ಒಂದು ನಮ್ಮ ಜೂನಿಯರ್ ಕಾಲೇಜ್ ಮೈದಾನದಲ್ಲಿ ಪ್ರಧಾನ ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಸಂಜೆ ನಡೆಯುತ್ತೆ. ಆ ಉದ್ಘಾಟನಾ ಕಾರ್ಯಕ್ರಮವೆಲ್ಲ ಕೂಡ ಮೆರವಣಿಗೆ ನಂತರ ನಮ್ಮ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ಆಗುತ್ತೆ. ಇದಲ್ಲದೆ ನಮ್ಮ ಸ್ಥಳೀಯ ಪ್ರತಿಭೆಗಳಿಗೆ ಅವಕಾಶವನ್ನು ಮಾಡಿಕೊಡ್ಬೇಕು ಅಂತ ಹೇಳಿ ನಮ್ಮ ಕನ್ನಡ ಭವನದಲ್ಲಿ ಸ್ಥಳೀಯ ಕಲಾವಿದರುಗಳಿಗೆ ಅಲ್ಲಿ ಒಂದು ವೇದಿಕೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಸೊ ಈ ರೀತಿ ಒಂದು ಪ್ರಧಾನ ವೇದಿಕೆ, ಎರಡು ಪರ್ಯಾಯ ವೇದಿಕೆಗಳನ್ನ ಸೃಷ್ಟಿ ಮಾಡಿದ್ದೇವೆ. ಇದರ ಜೊತೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮಗಳ ಜೊತೆಯಲ್ಲಿ ಈ ಒಂದು ಸಮುದಾಯ ಮತ್ತು ಈ ಒಂದು ಸಾಂಸ್ಕೃತಿಕ ವೈಭವವನ್ನು ಸರಿಯಾದ ರೀತಿಯಲ್ಲಿ ಬಿಂಬಿಸಬೇಕು ಅನ್ನೋ ಕಾರಣಕ್ಕಾಗಿ ಒಂದು ಕವಿಗೋಷ್ಠಿಯನ್ನು ಕೂಡ ಏರ್ಪಡಿಸಿದ್ದೀವಿ. ಹಾಗೆ ವಿಚಾರ ಸಂಕಿರಣ ಕೂಡ ಈ ಸಂದರ್ಭದಲ್ಲಿ ನಡೀತಾ ಇದೆ. ಕವಿಗೋಷ್ಠಿನಲ್ಲಿ ನಮ್ಮ ರಾಜ್ಯದ ಉದಯೋನ್ಮುಖ ಏನೋ ಕವಿಗಳು ಮತ್ತು ಖ್ಯಾತ ಬರಹಗಾರರುಗಳು ಅವರು ಕೂಡ ಭಾಗವಹಿಸ್ತಾ ಇದ್ದಾರೆ. ಆಮೇಲೆ ಈ ವಿಚಾರ ಸಂಕಿರಣದಲ್ಲಿ ಅಲ್ಲಿ ಬರ್ತಕ್ಕಂಥ ಬರಹಗಾರಗಳು, ಸಾಹಿತಿಗಳು ಕೂಡ ಬಹಳ ಪ್ರಮುಖವಾದಂಥ ಇವತ್ತಿನ ಈ ಕಾಲಘಟ್ಟದಲ್ಲಿ ಈ ಸಮುದಾಯದಲ್ಲಿ ಆಗ್ತಾ ಇರ್ತಕ್ಕಂಥ ಸಾಂಸ್ಕೃತಿಕ ಮತ್ತು ಸಾಮಾಜಿಕ ತಲ್ಲಣಗಳ ಬಗ್ಗೆ ಸಾಕಷ್ಟು ವಿಚಾರಗಳನ್ನು ಮಂಡನೆ ಆಗ್ತಾ ಇದ್ದಾರೆ. ಮತ್ತು ಈ ಬಾರಿಯ ವಿಶೇಷ ಏನಪ್ಪ ಅಂತಂದರೆ, ನಮ್ಮ ಕೋಟಗನಹಳ್ಳಿ ರಾಮಯ್ಯನವರು ಕೊಟ್ಟಂಥ ಒಂದು ಸಲಹೆಯನ್ನು ಸ್ವೀಕಾರ ಮಾಡಿಕೊಂಡು ಈ ಎರಡು ದಿನದ ಉತ್ಸವವನ್ನು ನಾವು ಸಂಪೂರ್ಣವಾಗಿ ಡಾಕ್ಯುಮೆಂಟೇಶನ್ ಮಾಡೋ ಕೆಲಸವನ್ನು ಮಾಡೋದಕ್ಕಾಗಿ ಒಂದು ಸ್ಮರಣ ಸಂಚಿಕೆಯನ್ನು ಕೂಡ ತರಬೇಕು ಅಂತ ಕೂಡ ತೀರ್ಮಾನವನ್ನು ನಾವು ಮಾಡಿದ್ದೇವೆ. ಸೊ ಎಲ್ಲ ಅಧಿಕಾರಿ ಮಿತ್ರರು ಮತ್ತು ನಮ್ಮ ಶಾಸಕರುಗಳ ಮಾರ್ಗದರ್ಶನದಲ್ಲಿ ಈ ಎರಡು ದಿನದ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದೇವೆ. ಮಾಧ್ಯಮದ ಸ್ನೇಹಿತರು ಕೂಡ ಸಹಕಾರ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ತೀನಿ.
ಸೊ ಇನ್ನೇನಿದ್ರು ಫೈನಲ್ ಒಂದು ಹಂತಕ್ಕೆ ಬಂದಿದೆ, ಕೊನೆ ಹಂತಕ್ಕೆ. ಆ, ನಮಗೆ ಅದನ್ನ ಮಾಡಿ ಮುಗಿಸುವಂತ ವಿಶ್ವಾಸ ಇದೆ.
ವಾರ್ ಫುಟ್ಟಲ್ಲಿ ಮಾಡಿ.
ನಾವೀಗ ಅಂದ್ರೆ ವಿಶೇಷವಾಗಿ ವಿಶೇಷ ಘಟಕ ಯೋಜನೆಯಿಂದ ಆಗ್ತಿರೋದ್ರಿಂದ ಪರಿಶಿಷ್ಟ ಜಾತಿಯ ಕಲಾವಿದರು ಮತ್ತು ಆ ಸಮುದಾಯದ ಏಳು ಬೀಳುಗಳನ್ನ ಅಲ್ಲಿ ನಾವು ಪ್ರದರ್ಶನ ಮಾಡೋದು ಮತ್ತು ನಮ್ಮ ಈ ಜಿಲ್ಲೆಯಲ್ಲಿರ್ತಕ್ಕಂಥ ವಿಶೇಷವಾದಂಥ ಈ ಒಂದು ಸಾಂಸ್ಕೃತಿಕ ಹಿನ್ನೆಲೆಯನ್ನ ಅದನ್ನ ಪ್ರತಿಬಿಂಬಿಸ್ತಕ್ಕಂಥ ಕೆಲಸ ಹಾಗೂ ಇಡೀ ಕರ್ನಾಟಕದಾದ್ಯಂತ ಅವರು ಬಂದು ಅಲ್ಲಿರ್ತಕ್ಕಂಥ ವೈಶಿಷ್ಟ್ಯತೆಗಳು, ಯಾಕೆಂದ್ರೆ ಪ್ರತಿ ಜಿಲ್ಲೆಯು ಜಾನಪದ ಆಗರ.
ಸರ್, ಅದ್ರ ಜೊತೆಗೆ.
ಆ ಜಾನಪದ ಸಂಪತ್ತು ಎಷ್ಟಿದೆ ಅಂತಂದ್ರೆ ಆ ವೈವಿಧ್ಯಮಯವನ್ನ ಆ, ಇಡೀ ನಮ್ಮ ಕೋಲಾರ ಜಿಲ್ಲೆಯ ಆ, ರಸಿಕರು ಮತ್ತು ಸಾಂಸ್ಕೃತಿಕ ಆ, ಜನರು, ಅಂದ್ರೆ ನಮ್ಮ ಇಲ್ಲಿಯ ರೈತರು, ಮಹಿಳೆಯರು ಎಲ್ಲರೂ ಕೂಡ ಸಾರ್ವಜನಿಕರು ಕಣ್ತುಂಬಿಕೊಳ್ತಕ್ಕಂಥ ಒಂದು ಅವಕಾಶವನ್ನು ನಾವೀಗ ಆ, ಕಾಣ್ಬೋದಾಗಿದೆ.